ವೈದಿಕ ಜ್ಯೋತಿಷ್ಯದ ಪ್ರಕಾರ ಗುರುಗ್ರಹವು ಹನ್ನೆರಡು ವರ್ಷಗಳ ನಂತರ ಪ್ರಬಲವಾದ ಕೇಂದ್ರ ತ್ರಿಕೋನ ರಾಜಯೋಗವನ್ನು ಸೃಷ್ಟಿಸಲಿದೆ. ಕಟಕ ರಾಶಿಯಲ್ಲಿ ಗುರುವು ಸಾಗುವ ಮೂಲಕ ಕೇಂದ್ರ ತ್ರಿಕೋನ ರಾಜಯೋಗ ಸೃಷ್ಟಿಯಾಗತ್ತೆ. ಈ ಯೋಗ ಅನ್ನುವಂಥದ್ದು ಮೂರು ರಾಶಿಗಳ ಜನರಿಗೆ ಒಳ್ಳೆಯ ಸಮಯವನ್ನ, ಶುಭ ಸಮಯವನ್ನ ತರಲಿದೆ. ವೃತ್ತಿ ಜೀವನದ ಪ್ರಗತಿಯ ಜೊತೆಗೆ ಅಪಾರ ಆರ್ಥಿಕ ಲಾಭಗಳನ್ನು ತರುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗ್ರಹಗಳು ಸಮಯಕ್ಕೆ ಸರಿಯಾಗಿ ಸಂಚಾರ ಮಾಡಿ ಶುಭ ಮತ್ತು ರಾಜಯೋಗವನ್ನ ಉಂಟು ಮಾಡುತ್ತವೆ. ಇದರ ಪ್ರಭಾವ ಅನ್ನುವಂಥದ್ದು ಮಾನವನ ಜೀವನದ ಮೇಲೆ ಕಾಣಬಹುದು. ಸಮೃದ್ಧಿಯ ಗ್ರಹವಾದಂಥ ಗುರುವು ಅಕ್ಟೋಬರ್ ಹದಿನೆಂಟರಂದು ತನ್ನ ಉತ್ತುಂಗ ರಾಶಿಯಾದ ಕರ್ಕಾಟಕ ರಾಶಿಯನ್ನು ಪ್ರವೇಶಿಸಲಿದೆ. ಇದು ಕೇಂದ್ರ ತ್ರಿಕೋನ ರಾಜಯೋಗವನ್ನು ಸೃಷ್ಟಿ ಮಾಡುತ್ತೆ. ಈ ರಾಜಯೋಗದ ಪರಿಣಾಮ ಎಲ್ಲ ಹನ್ನೆರಡು ರಾಶಿಚಕ್ರ ಚಿಹ್ನೆಗಳ ಜನರ ಮೇಲೆ ಪ್ರಭಾವ ಬೀರುತ್ತೆ. ಆದರೆ ಈ ಸಮಯದಲ್ಲಿ ಮೂರು ರಾಶಿಚಕ್ರ ಚಿಹ್ನೆಗಳ ಜನರ ಅದೃಷ್ಟ ಬೆಳಗತ್ತೆ. ಇದಲ್ಲದೆ ಈ ರಾಶಿಚಕ್ರ ಚಿಹ್ನೆಗಳು ತಮ್ಮ ವೃತ್ತಿ ಮತ್ತು ವ್ಯವಹಾರದಲ್ಲಿ ಪ್ರಗತಿಯನ್ನ ಕಾಣ್ತಾರೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಯವರು ಯಾರ್ಯಾರು ಅನ್ನೋದನ್ನ ನೋಡ್ತಾ ಹೋಗೋಣ. ಕರ್ಕಾಟಕ ರಾಶಿ. ಕೇಂದ್ರ ತ್ರಿಕೋನ ರಾಜಯೋಗದ ರಚನೆ ಕರ್ಕಾಟಕ ರಾಶಿಯವರಿಗೆ ಸಕಾರಾತ್ಮಕ ಬದಲಾವಣೆ ತರಲಿದೆ. ಇದು ಕರ್ಕಾಟಕ ರಾಶಿಯವರಿಗೆ ಲಗ್ನದ ಮನೆಯಲ್ಲಿ ಗುರು ನಿಮ್ಮ ಲಗ್ನದ ಮನೆಯಲ್ಲಿ ಸಾಕ್ತಾನೆ ಮತ್ತು ಅದು ಹನ್ನೆರಡು ಮತ್ತು ಆರನೇ ಮನೆಗಳನ್ನು ಕೂಡ ಆಳತ್ತೆ. ಆದ್ದರಿಂದ ಈ ಸಮಯದಲ್ಲಿ ನೀವು ಹಣವನ್ನ ಉಳಿಸುವಲ್ಲಿ ಯಶಸ್ವಿ ಆಗ್ತೀರಿ. ಕರ್ಕಾಟಕ ರಾಶಿಯವರು ಕೆಲಸದಲ್ಲಿರುವವರ ಖ್ಯಾತಿ ಹೆಚ್ಚಾಗತ್ತೆ. ನಿಮ್ಮ ಕೆಲಸವನ್ನ ನೋಡಿ ನಿಮಗೆ ಬಡ್ತಿಯನ್ನ ಕೊಡ್ತಾರೆ. ಕಚೇರಿಯಲ್ಲಿ ನಿಮಗೆ ಒಳ್ಳೆಯ ಗೌರವ ಸ್ಥಾನಮಾನ ಸಿಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಇನ್ನು ಈ ಅವಧಿಯಲ್ಲಿ ನೀವು ಹೊಸ ವಾಹನ, ಆಸ್ತಿಯನ್ನು ಖರೀದಿ ಮಾಡ್ತೀರಿ. ಆತ್ಮವಿಶ್ವಾಸದಲ್ಲಿ ಹೆಚ್ಚಳವನ್ನು ಕಾಣ್ತೀರಿ. ಕುಟುಂಬ ಸಂಬಂಧ ಬಲಗೊಳ್ಳುತ್ತೆ. ನಿಮ್ಮ ವ್ಯಕ್ತಿತ್ವವು ಸುಧಾರಿಸುತ್ತೆ. ಉದ್ಯೋಗದಲ್ಲಿರುವವರು ತಮ್ಮ ಸ್ಥಾನ ಮತ್ತು ಪ್ರಭಾವದಲ್ಲಿ ಗಮ ಗಮನಾರ್ಹವಾದಂತಹ ಒಂದು ಹೆಚ್ಚಳದೊಂದಿಗೆ ವೃತ್ತಿ ಜೀವನದ ಪ್ರಗತಿಯನ್ನು ಅನುಭವಿಸ್ತಾರೆ. ಈ ಸಮಯದಲ್ಲಿ ನೀವು ನ್ಯಾಯಾಲಯದ ಪ್ರಕರಣಗಳನ್ನು ಕೂಡ ಗೆಲ್ಲುವ, ಅಂದ್ರೆ ನಿಮ್ಮ ಪರವಾಗಿ ಆಗುವಂತಹ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ವಿವಾಹಿತ ವ್ಯಕ್ತಿಗಳು ಕರ್ಕಾಟಕ ರಾಶಿಯವರು ಸಂತೋಷದ ದಾಂಪತ್ಯ ಜೀವನವನ್ನ ಅನುಭವಿಸ್ತಾರೆ. ಆದರೆ ಅವಿವಾಹಿತ ವ್ಯಕ್ತಿಗಳು ವಿವಾಹ ಪ್ರಸ್ತಾಪವನ್ನ ಕೂಡ ಪಡಿತಾರೆ. ಇನ್ನು ಮಿಥುನ ರಾಶಿಯವರು, ಕೇಂದ್ರ ತ್ರಿಕೋನ ರಾಜಯೋಗ ನಿಮಗೆ ಅದೃಷ್ಟದ ಸಹಾಯ ದೊರಕುತ್ತೆ. ಗುರುವು ನಿಮ್ಮ ರಾಶಿಚಕ್ರ ಚಿಹ್ನೆಯಾದ ಸಂಪತ್ತಿನ ಮನೆಯ ಮೂಲಕ ಸಾಕ್ತಾನೆ. ಇದು ಅನಿರೀಕ್ಷಿತ ಆರ್ಥಿಕ ಲಾಭಗಳನ್ನು ತರುತ್ತೆ. ಕೆಲಸದ ಸ್ಥಳದಲ್ಲಿ ಪ್ರಗತಿಗೆ ಉತ್ತಮ ಅವಕಾಶಗಳಿರುತ್ತೆ. ವ್ಯಾಪಾರಿಗಳಿಗೆ ಉತ್ತಮ ಅವಕಾಶಗಳು ಲಭಿಸುತ್ತೆ. ವಿದೇಶಕ್ಕೆ ಹೋಗುವ ಯೋಗ ಇದೆ. ವಿದ್ಯಾರ್ಥಿಗಳಿಗೆ ಏನು ಮಿಥುನ ರಾಶಿ ವಿದ್ಯಾರ್ಥಿಗಳಾದರೆ ಈ ಸಮಯ ಬಹಳ ಅನುಕೂಲಕರವಾಗಿದೆ. ಯಶಸ್ಸು ದೊರಕುತ್ತೆ. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗುತ್ತೆ. ನಿಮ್ಮ ಕೆಲಸದಿಂದ ಉನ್ನತಾಧಿಕಾರಿಗಳು, ನಿಮ್ಮ ಮೇಲಾಧಿಕಾರಿಗಳಿಗೆ ಪ್ರಶಂಸೆಗೆ ಪಾತ್ರರಾಗ್ತೀರಿ. ನಿಮ್ಮ ಹೊಸ ಆದಾಯದ ಮಾರ್ಗಗಳು ತೆರೆದುಕೊಳ್ತವೆ. ಉದ್ಯೋಗದಲ್ಲಿರುವಂತಹವರು ಆರ್ಥಿಕ ತೊಂದರೆಗಳನ್ನ ಎಲ್ಲ ಕೂಡ ಸಾಲ್ವ್ ಆಗುತ್ತೆ, ಪರಿಹಾರವನ್ನು ಕಂಡುಕೊಳ್ತೀರಿ. ನಿಮ್ಮ ಮಾತು ನಿಮ್ಮ ಪ್ರಭಾವವನ್ನು ಹೆಚ್ಚಿಸುತ್ತೆ, ಇತರರನ್ನ ಮೆಚ್ಚಿಸುತ್ತೆ ನಿಮ್ಮ ಮಾತನ್ನುವಂಥದ್ದು. ಮತ್ತೆ ಗುರು ನಿಮ್ಮ ರಾಶಿಚಕ್ರ ಚಿಹ್ನೆಯಿಂದ ಏಳನೇ ಮತ್ತು ಹತ್ತನೇ ಮನೆಯನ್ನು ಕೂಡ ಆಳ್ತಾನೆ. ಆದ್ದರಿಂದ ಈ ಸಮಯದಲ್ಲಿ ವಿವಾಹಿತ ದಂಪತಿಗಳು ಸಂತೋಷದ ದಾಂಪತ್ಯ ಜೀವನವನ್ನು ಅನುಭವಿಸ್ತಾರೆ ಮಿಥುನ್ ರಾಶಿಯವರು. ಮತ್ತೆ ನೀವು ನಿಮ್ಮ ಕೆಲಸ ಮತ್ತು ವ್ಯವಹಾರದಲ್ಲೂ ಕೂಡ ಪ್ರಗತಿಯನ್ನು ಕಾಣೋದಕ್ಕೆ ಸಾಧ್ಯವಾಗತ್ತೆ. ಇನ್ನು ಮೀನರಾಶಿ, ಕೇಂದ್ರ ತ್ರಿಕೋನ ರಾಜಯೋಗ ಹೆಚ್ಚಿನ ಲಾಭವಾಗುತ್ತೆ ಈ ಮೀನರಾಶಿಯವರಿಗೆ. ಗುರುವು ಮೀನರಾಶಿ ಚಕ್ರ ಚಿಹ್ನೆಯಾದ ಐದನೆಯ ಮನೆಯ ಮೂಲಕ ಸಾಕ್ತಾನೆ. ಇದು ನಿಮಗೆ ಲಗ್ನ ಮತ್ತು ಹತ್ತನೇ ಮನೆಗಳ ಅಧಿಪತಿ ಕೂಡ ಆಗಿರ್ತಾನೆ ಇಲ್ಲಿ ಗುರು ಅನ್ನುವಂಥವನು. ಹಾಗಾಗಿ ಇಲ್ಲಿ ಈ ಸಮಯದಲ್ಲಿ ನೀವು ಉನ್ನತ ಸ್ಥಾನವನ್ನು ತಲುಪ್ತೀರಿ. ಅದೃಷ್ಟದ ಸಹಾಯದಿಂದ ನೀವು ಅಪೂರ್ಣ ಕೆಲಸಗಳು ಕೂಡ ಪೂರ್ಣವಾಗ್ತವೆ. ಆದಾಯದ ಹೊಸ ಮಾರ್ಗಗಳು ಗೋಚರಿಸ್ತವೆ. ನಿಮಗೆ ಬಡ್ತಿಯೊಂದಿಗೆ ಸಂಬಳದ ಹೆಚ್ಚಳದ ಯೋಗ ಕೂಡ ಇದೆ. ನಿಮ್ಮ ಪ್ರೇಮ ಜೀವನದಲ್ಲಿ ಸಮಸ್ಯೆಗಳು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಈ ಅವಧಿಯಲ್ಲಿ ಉದ್ಯೋಗದಲ್ಲಿರುವ ವ್ಯಕ್ತಿಗಳು ಉತ್ತಮ ಅವಕಾಶಗಳನ್ನು ಕಂಡುಕೊಳ್ತಾರೆ. ಇದು ಈ ಮೀನರಾಶಿಯವರಿಗೆ ಹೆಚ್ಚಿನ ತೃಪ್ತಿಯನ್ನು ತರುತ್ತೆ. ಈ ಸಮಯದಲ್ಲಿ ನೀವು ಅನಿರೀಕ್ಷಿತ ಆರ್ಥಿಕ ಲಾಭಗಳನ್ನು ಅನುಭವಿಸ್ತೀರಿ. ಸಡನ್ ಆಗಿ ಹಣ ಬರುವಂಥದ್ದು ಕೈಗೆ, ಇದು ನಿಮಗೆ ಸಂತೋಷ ಕೊಡುತ್ತೆ. ಈ ಸಮಯದಲ್ಲಿ ನಿರುದ್ಯೋಗಿ ವ್ಯಕ್ತಿಗಳು ಉದ್ಯೋಗವನ್ನ ಪಡಿತಾರೆ. ಮಕ್ಕಳನ್ನ ಅಂದ್ರೆ ಸಂತಾನ ಭಾಗ್ಯವನ್ನ ಬಯಸ್ತಾ ಇರುವಂತಹ, ನಿರೀಕ್ಷೆ ಮಾಡ್ತಾ ಇರುವಂತಹ ವಿವಾಹಿತ ದಂಪತಿಗಳಿಗೆ ಈ ಸಂದರ್ಭದಲ್ಲಿ ನೀವು ಒಂದು ಗುಡ್ ನ್ಯೂಸ್ ಅನ್ನು ಕೂಡ ಕೇಳುವಂತ ಸಾಧ್ಯತೆ ಈ ಒಂದು ಮೀನರಾಶಿಯವರಿಗೆ ಇದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.